ಸಾರ್ವಜನಿಕರು ಬರ್ಬೇಕ ಬರಬಾರ್ದ?
ದೇಶ
ಹಲೋ ಸರ್, ನಮಸ್ಕಾರ.
ಸರ್.
ನಮಸ್ತೆ, ಹೇಳಿ ಸರ್. ಹೇಳಿ ಸರ್, ಈಗ ಸೌದಿ ಮಾತಾಡಿದ್ರು ನಂಗೆ. ಹೇಳಿ ಸರ್ ಪ್ಲೀಸ್. ಅಲ್ಲ, ಮಾತಾಡೋದು ತಪ್ಪು. ಯಾರೇ ಬಗ್ಗೆ ಯಾರು ಮಾತಾಡಿದ್ರು ಅದು ತಪ್ಪೇ. ಅದನ್ನ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನದ್ದು ಉಲ್ಲಂಘನೆ ಒಂಚೂರು ಆಗಬಾರ್ದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೀನಿ ನಾನು. ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ಗೆ ತಂದು ಕೂರಿಸಿದ್ರು ಸರ್? ಎಫ್ ಐ ಆರ್ ಆಯ್ತಾ? ಅದಕ್ಕೆ ತ್ರೀ not seven ಕೇಸ್ಗಳಲ್ಲಿ ತಿಂಗಳಗಟ್ಲೆ ಅರೆಸ್ಟ್ ಆಗಲ್ಲ. ಪಿಟಿಷನ್ ಅಲ್ಲಿ ಬೆಳಗ್ಗೆ ಆರು ಗಂಟೆಗೆ ಹೋಗಿ ತಂದು ಹೆಂಗ್ ಕೂರಿಸ್ತಾರೆ ಸರ್ ಸ್ಟೇಷನ್ಗೆ? ಇದು ಸರಿನಾ? ಒಬ್ಬ ಪುರಸಭೆ ಸದಸ್ಯ. ಹ ಆಯ್ತು, ಈಗ ನನ್ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟು ಹೋಗ್ತೀನಿ, ಈಗ ತಂದು ಕೂರಿಸ್ಬೇಕು ನೀವು. ಅಲ್ಲ ಅಲ್ಲ ಈಗ ಅಲ್ಲ ಸರ್, ನಾವ್ ಹೇಳೋದು ಪೊಲೀಸರು ಜನರ ಪರವಾಗಿರ್ಬೇಕು ತಾನೆ, ಏನ್ ತೊಂದರೆ ಕೊಡಕಿರ್ಬೇಕು? ಮತ್ತೆ ಅವ್ರನ್ನ ತಂದು ಕೂರಿಸಿದಂಗೆ ಇವ್ರನ್ನ ತಂದು ಕೂರಿಸ್ಬೇಕಲ್ಲ, ಹೆಂಗ ತಂದ್ರು ಮತ್ತೆ ಹೆಂಗ ಬಿಟ್ರು? ಅಲ್ಲ, ಈಗ ಏನ್ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ? ಆರು ಗಂಟೆಗೆ ತಂದು ಕೂರಿಸೋದಕ್ಕೆ ಏನ್ ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ ಸರ್? ಅವನ್ನ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದಾರೆ ಸರ್ ಸ್ಟೇಷನ್ ಅಲ್ಲಿ. ಅವನ ಅವನ ಒಳಗ್ ತಂದು ಹೆಂಗ್ ಕೂರಿಸಿದ್ರು? ಅಲ್ಲ, ಪೊಲೀಸರು ಒಳಗ್ ತಂದು ಹೆಂಗ್ ಕೂರಿಸಿದ್ರು? ಎನ್ಕ್ವೈರಿಗೆ ಕರೆಸಿದ್ರೆ ಈಗ ಪಿ ಎಸ್ ಐ ಬರ್ತಾರೆ ಹತ್ತುವರೆಗೆ, ಆರು ಗಂಟೆಗೆ ತಂದು ಅಪರಾಧಿನ ಕೂರಿಸಿದಂಗೆ ಕೂರಿಸ್ತಾರೆ. ಹೆಂಗ್ ಕೂರಿಸಿದ್ರು? ಆಯ್ತು, ಇಲ್ಲಿಂದ ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತಾರೆ. ಏನು ಏಜೆಂಟ್ ಇದು ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದ್ಯಾ? ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ? ನನ್ಗಷ್ಟೇ ಹೇಳಿ.
ಅವ್ರ ಮನೆಯವ್ರು ಬಂದಾರ, ಅದಕ್ಕೆ ಕಳಿಸ್ತೀವಿ ಸರ್. ಲಕ್ಷ್ಮಣ್ ಸವದಿ ಅವ್ರ ಕಳ್ಸಿಲ್ಲ ಸರ್ ನಾವು.
ಏ, ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ.
ಆಯ್ತು, ಮಾತಾಡಿ.
ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ, ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತೀರಿ.
ನಾನು ಇಲ್ಲಿಗಲ್ ಒಂದ್ ಹೇಳಿದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳ್ಬೋದು. ಅದಕ್ಕೆ ಸರ್ ನಾನು ಹೇಳೋದು, ಇ- ಇನ್ನು ಮುಂದೆ ಸರ್ ನಾನು ಬಹಳ ನೋಡಿದ್ದೀನಿ, ಯಾವ್ದ್ರಲ್ಲಿ ಪಿಟಿಷನ್ ಇದೆ, ಯಾರು ಪಿಟಿಷನ್ ಕೊಟ್ಟಿದ್ದಾರೆ, ಪಿಟಿಷನ್ ತೋರಿಸಿ. ಎರಡನೇದು ಎರಡನೇದು ಆರು ಗಂಟೆಯಿಂದ ಬರೋದಕ್ಕೆ ಹೇಳ್ಬೇಕು ನೀವು. ಸ್ಟೇಷನ್ ಒಳಗಡೆ ಹೆಂಗ್ ಕೂರಿಸಿದ್ರಿ ಅವ್ರನ್ನ? ಬಿಡಿ, ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನು ಫೋನ್ ಮಾಡಿದ್ದೀನಿ ನಿಮ್ ಪಿ ಎಸ್ ಐಗೆ. ನಾನು ಹೇಳಿದ್ನ ಇಲ್ರಿ ನಿಮ್ಗೆ, ಸ್ನಾನ ಮಾಡಿ ಬರ್ತಾನೆ?
ಏನೇನು ಸರ್ ಕಳಿಸ್ಕೊಡ್ತಂತ ಹೇಳಿಲ್ಲ ಸರ್. ಮತ್ತೆ ಅವ್ರ ಮನೆಯವ್ರು ಬಂದಿದ್ರು ಕಳಿಸಿಕೊಟ್ಟಿಲ್ಲ ಸರ್. ಅವ್ರ ಮನೆಯವ್ರು
ಹೆಂಗ ಒಳಗ್ ಇಟ್ರಿ ನೀವು ಅಂತ ನಾ ಹೇಳೋದು.
ಅಲ್ಲ, ಅವ್ರ ಮನೆಯವ್ರಿಗೆ ಕಳಿಸ್ಕೊಟ್ಟಿವಲ್ಲ ಸರ್ ಈಗ.
ಅಲ್ಲಪ್ಪ, ಪಿಟಿಷನ್ ಎನ್ಕ್ವೈರಿ ಕರ್ಸಿತ್ತಾನೆ ನೀವು, ಒಳಗ್ ಹೆಂಗಿಟ್ಟಿ, ಒಳಗ್ ಹೆಂಗ್ ಕೂರಿಸಿದಿ ಅವನ್ನ?
ಹೌದು ಸರ್. ಇಲ್ಲ ಸರ್ ಯಾವಾಗ
ನೀನ್ ಅದನ್ನ ಹೇಳು, ಇನ್ನೊಬ್ಬರ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು.
ನಾ ಹೇಳ್ತೇನೆ ಸರ್, ಇದು ಸಾರ್ವಜನಿಕ ಪ್ಲೇಸ್ ಸರ್, ನಾವು ಸಾರ್ವಜನಿಕ ಕೆಲಸ ಮಾಡಕ್ ಬಂದ್ವಿ ಸರ್.
ಅದು ನಿಮ್ಮ ಕೆಲಸ ಹೇಳ್ಬೇಕಪ್ಪ, ನಿನ್ನ ಕೆಲಸ ಹೇಳ್ಬೇಕು.
ಈಗ
ಈ ಸ್ಟೇಷನ್ ಇಂದ ನೇರವಾಗಿ ಲಕ್ಷ್ಮಣ್ ಸವದಿ ಮನೆಗೆ ಅವ್ರ ಮಗನಿಗೆ ಭೇಟಿ ಆಗ್ಬಾ ಅಂತ ಹೇಳಿ ಕಳಿಸ್ತಿ ಅಂದ್ರೆ ಏನದು?
ನಾವು ನಾ ಯಾರ್ ಯಾರಿಗೂ ಕಳ್ಸಿಲ್ಲ ಸರ್. ನಾವು ನಾವು ಯಾರು ಮಾತಾಡಿಲ್ಲ ಸರ್, ಯಾರಿಗೂ ಕಳ್ಸಿಲ್ಲ ಸರ್.
ತಾಕತ್ತಿದ್ರೆ ತಾಕತ್ತಿದ್ರೆ ಹಂಗೆ ಮಾಡ್ಬೇಕು.
ಸರ್
ಒಳಗೊಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ, ಅರ್ಥ ಆಯ್ತಾ? ಒಳಗಡೆ ಕರೆದು ಏ ಅವ್ರಿಗೆ ಹೋಗಿ ಭೇಟಿ ಆಗ್ಬಾ ಅಂತ ಹೇಳಿದ್ರೆ ಗುಲಾಮ ಅಂತಾರೆ,
ನಾವು ಯಾರಿಗೂ ಯಾರಿಗೂ ಮಾತಾಡಿಲ್ಲ ಸರ್. ನಾವು ಯಾರಿಗೂ ವಿಚಾರಣೆ
ಗುಲಾಮ ಅಂತಾರೆ. ಏನಂತಾರೆ? ಗುಲಾಮ ಅಂತಾರೆ.
ಏನಾರು ಮಾತಾಡ್ತಾರೆ.
ಸರ್, ಈಗ ವಿವೇಕನ ಬಂದು ಕರ್ಕೊಂಡು ಹೋಗ್ಯಾರ.
ಇದೆಯಾ ಧಾಡಿಸಿಯಿಂದ ಹೇಳು.
ಈಗ ವಿವೇಕನ ಬಂದು ಕರ್ಕೊಂಡು ಹೋಗ್ಯಾರ ರೀ. ಅವ್ರ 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 ಮಾಮರದ ಯಾರು ಬಂದಿಲ್ಲ ರೀ.
ಬಂದಿದ್ರು, ಎಲ್ಲರೂ ಬಂದಿದ್ರು, ಎಲ್ಲರೂ ಬಂದಿದ್ರು.
ಇಲ್ರಿ, ಅವ್ರ ವಿವೇಕನ ಒಬ್ಬರೇ ಬಂದು.
ಅವ್ರ ಮಾವ ಕಾಶೆಟ್ಟಿ ಅವ್ರು ಬಂದಿದ್ರು, ಕಾಶೆಟ್ಟಿ ಅವರು ಕಾಶೆಟ್ಟಿ ಅವ್ರು ಬಂದಿದ್ರು, ಅವ್ರು ಬಂದು ಕರ್ಕೊಂಡಿದ್ದಾರೆ ಕಾಶೆಟ್ಟಿ ಅವರು.
ಸರ್, ಇದು ಬಿಜೆಪಿ ಅವರಿಗೆ ಇಲ್ಲಿ ಬರೋಕೆ ಅವಕಾಶ ಐತಿ. ಮಾಹಿತಿ ಹೋಗಿ ಸ್ಟೇಷನ್ ಅದು ಮೇನ್ ಬೇಕಾಯ್ತ್ರಿ. ಇಲ್ಲಿ ಬರೋದು ಅಂತ ಹೇಳ್ತಾರ ಅವ್ರು.
ಗಿರೀಶ್ ಹುಷಾರ್, ಯಾವ ಕಾರಣಕ್ಕೂ ಬಿಡಲ್ಲ ನಾವು.
ಅದು ಕಾರ್ಯಕರ್ತರಿಲ್ಲ, ಬಿಜೆಪಿ ಕಾರ್ಯಕರ್ತರಿಲ್ಲ
ಸರ್. ತಾವು
ಏನಾರ ಏನಾರ ಇಂಥದ್ದಾಯ್ತು ಅಂತ ಹೇಳಿದ್ರೆ ಇಂಪಾರ್ಷಿಯಲ್ ಇದ್ದೀರಿ.
ಸರ್, ಬರೇ ಎಲ್ಲ ಸಿವಿಲ್ ಮ್ಯಾಟರ್ದಾಗ ನಾವು ಎಂಟರ್ ಆಗತ್ತ ಸರ್. ಅವ್ರು ಸಿವಿಲ್ ಮ್ಯಾಟರ್ದಾಗ ಎಂಟರ್ ಆಗಕ್ ಅವಕಾಶ ಇಲ್ಲ ಇವ್ರಿಗೆ.
ಸರ್.
ಸಿವಿಲ್ ಮ್ಯಾಟರ್ ಅಲ್ಲಿ ಪೊಲೀಸರು ಇಂಟರ್ಫಿಯರ್ ಆಗೋದು
ಸರ್, ಸಿವಿಲ್ ಮಾಡಿದ್ರೆ ಇವ್ರದ್ದು ಅಂತ ಪೊಲೀಸರು ಇವ್ರು ಯಾಕೆ ತಗೋತೀರಿ?
ತೊಂಬತ್ ಪರ್ಸೆಂಟ್ ಬರೀ ಸಿವಿಲ್ ಮ್ಯಾಟರ್ದಾಗ ಇರೋದಾರ ಸರ್ ಇವ್ರು.
ಸಿವಿಲ್ ಮಾಡಿದ್ರೆ ಇವ್ರು ಯಾಕೆ ಹೇಳ್ತಾರ? ಇವ್ರದ್ದು ಅಂತ ಅಲ್ಲಿ ಇವ್ರದ್ದು ಅಂತ.
ಏನ್ ಏನ್ ಅಧಿಕಾರ ಇದೆ ಸಿವಿಲ್ ಮ್ಯಾಟರ್? ಇವ್ರದ್ದು ಎಷ್ಟು ದಿನ ತಗೊಂಡೆಪ್ಪ ಟೈಮು ಅರ್ಜಿ ವಿಲೇವಾರಿ ಮಾಡಕ್ಕೆ?
ಏನ್ ಸರ್ ಅವ್ರದ್ದು ಅರ್ಜಿ? ಏನ್ ಸರ್ ಅರ್ಜಿ ಅವ್ರದ್ದು?
ಯಾರು ಫೋನ್ ಹಚ್ಚಾರ ಗೊತ್ತಿಲ್ರಿ. One not one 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 two ಗಾಡಿ ತಿರ್ಲಿ ಸರ್.
ಹಲೋ, ಓಕೆ.
ಇವ್ರು ಬಂದ್ರಿ ಈಗ ರೀ, ನಮ್ಮಲ್ಲಿ ಇದು ಮಾಡ್ಯಾರ, ಶೆಡ್ ಕಟ್ಟಾಕ್ತಿದ್ರಿ, ಬಂದ್ ಮಾಡ್ಸ್ಯಾರ
ಹ್ಮ್ ಹೇಳ್ತೀನಿ ಹೇಳ್ತೀನಿ. ನಾವು ಭೂಮಿ ಹೋಗಿ ಸರ್.
ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು.
ಅವಶ್ಯ ಸರ್, ಅವಶ್ಯ.
ನೀವು ಹಾಕಿರೋ ಯೂನಿಫಾರ್ಮ್ ಜನರ ತೆರಿಗೆ ಹಣ, ಇವರೆಲ್ಲರ ತೆರಿಗೆ ಹಣ, ಆ ಋಣದಲ್ಲಿ ನೀವು ಇರಬೇಕು.
Yes yes sir, yes sir.
ನೀವು ಕೂತಿರೋದು ಜನರ ಸೇವೆ ಮಾಡೋದಕ್ಕೆ, ಪೊಲಿಟಿಷಿಯನ್ ಅನ್ನ ಗುಲಾಮ ಆಗೋದಕ್ಕೆ ಅಲ್ಲ.
ಅವಶ್ಯ ಸರ್. Yes sir.
ಏನು ಮಾಡ್ತೀರಿ ಕಾಯ್ದೆ ಪ್ರಕಾರ ಅಷ್ಟೇ ಮಾಡಬೇಕು.
ಅವಶ್ಯ ಸರ್. ಎಸ್.
ಇನ್ನೊಬ್ಬರ ಪೊಲಿಟಿಕಲ್ ಏಜೆಂಟ್ ಆಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ ಅವಶ್ಯಕತೆ ಈಗ ಕಾಣ್ತಾ ಇದೆಯಲ್ಲ.
ಅದು ಅವಶ್ಯಕತೆ ಇಲ್ಲ ಸರ್. ಇಲ್ಲ ಸರ್,
ಆರು ಗಂಟೆಗೆ ತಂದು ಕೂರಿಸ್ತಿ ಅಂತ ಹೇಳಿದ್ರೆ ಇನ್ನೊಬ್ಬರ ಏಜೆಂಟ್ ಆಗಿದ್ದೀರಿ ಅಂತ.
ಇಲ್ಲ ಸರ್. ವಿಚಾರಣೆ ಕರ್ಕೊಂಬಂದಿವಿ, ವಿಚಾರಣೆ ಕರ್ಕೊಂಬಂದಿವಿ ಸರ್ ಅಷ್ಟೇ ಅದು.
ವಿಚಾರಣೆಗೆ ಹತ್ತು ಗಂಟೆಗೆ ಕರೆಸ್ಬೇಕಪ್ಪ, ನೋಟಿಸ್ ಕೊಡ್ಬೇಕು ನೀನು. ಹೆಂಗ್ ಕರೆಸ್ತಿ? ಪೊಲೀಸ್ ಹೋಗಿ ಅವ್ರ ಮನೆಯಿಂದ ಹೆಂಗ ತಂದ?
ಸರ್. ಒಬ್ಬರ ಹೋಗಿ ಮಾತ್ರ ನಾಲ್ಕು ಜನ ಆಗ್ಯಾರ, ನಾಲ್ಕು ಜನ
ನೀನ್ ಹೇಳ್ದೆ ತಂದ ಅವನು? ಏ ಯಾವನ್ರಿ ಅವ್ನ್ ಕರ್ಕೊಂಡು ಬಂದವನು?
ಮುಂಜಾನೆ ಆರು ಗಂಟೆಗೆ ತಗೊಂಡ್
ಕರ್ಸವನ
ಸರ್.
ಬರಾಕ ಏನ ಮರ್ಡರ್ ಮಾಡ್ಯಾನು?
ಈಗ ಒಂದು ಈಗ
ಕರ್ಸವನ.
ಅವ್ರು ಸರ್, ಸರ್, ಅವ್ರ ಅವ್ರಿಗೆ ಯಾರು ಹೋಗಿ ಅವ್ರ ಸಸ್ಪೆಂಡ್ ಮಾಡಿ ಸರ್.
ಟೈಮಿಂಗ್ ಕೊಡ್ಬೇಕ್ರಲ್ಲ ಅವ್ನ್ ಬರಾಕ.
ಹರ್ತಾಲ್ ಮಾಡಿ ಸರ್, ಒಟ್ಟೆ
ಬರೀ ಕು-
ಸರ್
ಒಟ್ಟ ಇಲ್ಲಿ ಬಿಜೆಪಿ ಕಾರ್ಯಕರ್ತರು ಅವ್ರು ತಡದಿಲ್ರಿ, ಸ್ಟೇಷನ್ ಅಂದ್ರಿ. ಬಿಜೆಪಿ ಕಾರ್ಯಕರ್ತ ಬಂದ್ರೆ ಇಲ್ಲಿ ಇಲ್ಲಿ ಸ್ಟೇರ್ ಬೇಕು, ಹೊರಗೆ ಹೊರಗೆ ನಿಲ್ಬೇಕ್ರಿ.
ತಡ್ರಿ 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 ಸಿದ್ದು, ಒಂದು ನಿಮಿಷ ತಡ್ರಿ ಸರ್, ಇನ್ನೊಂದು ಸರ್.
ನೀನು
ಆಮೇಲೆ ಆರು ಗಂಟೆಗೆ ಹಿಡ್ಕೊಂಡ್ ಬರೋಂಥದ್ದು ಏನ್ ಮಾಡ್ರಿ ಏನ್ ಮಾಡ್ಯಾನ ಸರ? ಎನ್ಕ್ವೈರಿ ಟೈಮಿಂಗ್ ಕೊಡ್ರಲ್ಲ, ಬರ್ಲಿಲ್ಲ ಅಂದ್ರೆ ಹಿಂದಾಗಡೆ ನೀವು
ಹುಷಾರಿ ಇನ್ಮೇಲೆ.
ಸರ್, ಐದು ಹತ್ತು
ಇನ್ನು ಮೇಲೆ ಇಂಥದ್ದು ಒಂದಾದ್ರೆ ಸ್ಟೇಷನ್ ಸ್ಟೇಷನ್ ಅಲ್ಲಿ ಕೂತ್ರೆ ಎದ್ದು ಹೋಗಲ್ಲ ನಿಮ್ಮನ್ನು ಸಸ್ಪೆಂಡ್ ಮಾಡೋವರೆಗೂ.
ಸರಿ
ಸರ್, ಈ ಹತ್ತು ವರ್ಷ ನಡೆದಿಲ್ಲ, ಈಗ ಹೆಂಗ್ ನಡೀತದೆ? ನಮ್ಗೆ ಎರಡು ವರ್ಷ ಸಂಸತ್ ಇದೆ. ಬಿಜೆಪಿ ಕಾರ್ಯಕರ್ತರು ಸಂಸತ್.
ಇನ್ನೊಬ್ಬರ ಎಂಜಲಿಗಾಗಿ ಕೆಲಸ ಮಾಡಬಾರ್ದು.
ಸರಿ
ಜನತೆ ಋಣ ತಿಂತೀರಿ, ಜನತೆ ಕೆಲಸ ಮಾಡಬೇಕು.
ಹ್ಞೂ ಸರಿ.
ಯೂನಿಫಾರ್ಮ್ ಹಾಕೊಂಡಿರೋದು ಜನತೆಗೆ ನ್ಯಾಯ ಕೊಡೋದಕ್ಕೆ, ಒಬ್ಬನು ಗುಲಾಮ ಆಗಿ ಕೆಲಸ ಮಾಡೋದಕ್ಕಲ್ಲ. ತಂದವ್ರನ್ನ ಯಾರನ್ನಾರ ಒಳಗ್ ಕೂರ್ಸಿದ್ರಿ ಅಂದ್ರೆ ಬಿಡಲ್ಲ ನಾ ನಿಮ್ಮನ್ನ.
ಸರ್, ಇವರು ನಾಲ್ಕು ಮಂದಿ ಸಸ್ಪೆಂಡ್ ಮಾಡ್ರೆ ಮಂದಿ ಮಾಡ್ತಾರೆ ಇದೆಲ್ಲ ಮನ್ಯಾಗಿಲ್ಲ ಸರ್.
ಹೆಂಗೆ ಹೆಂಗ್ ಒಳಗ್ ಕೂರಿಸ್ತೀರಾ ನೀವು? ಅಯೋಗ್ಯರ. ನೀವು ಹಾಕೊಂಡಿರೋ ಯೂನಿಫಾರ್ಮ್ ಬೇರೆಯವ್ರ ಋಣದಲ್ಲಿದ್ದೀರಿ, ಅದು ಗೊತ್ತಿರ್ಲಿ. ನಾನು ಯೂನಿಫಾರ್ಮ್ ಕೆಲಸ ಮಾಡಿ ಬಂದೀನಿ. ಏನಪ್ಪಾ, ನೀ ಹಾಕೊಂಡಿರೋ ವರದಿ ಐತಲ್ಲ, ಇವ್ರು ಭಿಕ್ಷೆ, ಅದು ಜನತೆ ಭಿಕ್ಷೆಯಲ್ಲಿದ್ದೀರಿ.
ಸರ್, ಅವ್ರನ್ನ ಎರಡು ದಿವಸ ಮನ್ಯಾಗ ಕುಣಸ್ರಿ, ಎರಡು ದಿವಸ ಮನ್ಯಾಗ ಕುಣಸ್ ಸರ್, ಅನ್ಕತ ಗೊತ್ತಾಗಲ್ಲ ಅವ್ರಿಗೆ.
ಹಾ,
ನಿಮಗ್ ಯೂನಿಫಾರ್ಮ್ ಕೊಟ್ಟಿದ್ದು ಇನ್ನೊಬ್ಬನ ಮೇಲೆ ದಬ್ಬಾಳಿಕೆ ಮಾಡುವಂತ ಅಲ್ಲ. ಯಾವನಾರ ಯಾವನಾರ ಜನಸಾಮಾನ್ಯರಿಗೆ ತೊಂದರೆ ಕೊಟ್ರೆ ಪರಿಸ್ಥಿತಿ ನೆಟ್ಟಗಿರಲ್ಲ ನಿಮ್ದು.
ಒಟ್ಟು ಬಿಜೆಪಿ ಕಾರ್ಯಕರ್ತ ಅಂದ್ರೆ ಒಟ್ಟು ಈ ಸ್ಟೇಷನ್ದಾಗ ಯಾರು ಸಮಸ್ಯೆ ಅವ್ರದ್ದು ಒಟ್ಟು ಆ ಕಡೆ ನೋಡ್ತಾರೆ, ಏನ್ ನೋಡ್ತಾರೆ ಗೊತ್ತಿಲ್ಲ ಅವ್ರು.
ಮಾತಾಡ್ಸಂಗಿಲ್ಲ ಅವ್ರನ್ನ.
ರವಿಚಂದ್ರ, ಎಷ್ಟು ಸಾರಿ ಫೋನ್ ಮಾಡಿದ್ದೀನಿ ಸಿವಿಲ್ ಮ್ಯಾಟರ್ ಅಲ್ಲಿ. ಅವನು ಕುಡಚಿ ಪಿ ಎಸ್ ಐ ನಾನು ಹೇಳ್ದಂಗೆ ಬಗೆಹರಿಸ್ಕೊ ಅಂತೇಳಿ ಅವನು ಹೇಳ್ತಾನೆ. ಗೀತ ತಂದು ಒಳಗಡೆ ಕೂರಿಸ್ತಾನೆ. ಪಿಟಿಷನ್ ಎನ್ಕ್ವೈರಿಗೆ ಒಳಗಡೆ ಹೆಂಗ ಕೂರಿಸಿದಾಯ್ತಾ?
ಈಗ ದೂರುಗಳು ಬಂದ್ರೆ ಬರ್ತದೆ, ಇದು ಮಾಡ್ಬೋದು, ಎಕ್ಸ್ಟೆಂಡ್ ಮಾಡ್ಬೋದು.
ಅಧಿಕಾರ ಇದೆಯಾ ತಂದು ಕೂರಿಸೋದಕ್ಕೆ ಎನ್ಕ್ವೈರಿ? ಏ ತಡ್ರಿ, ಏ ಇನ್ಸ್ಪೆಕ್ಟ್ರೆ,
ಹಾಂ ಸರ್. ಹಾಂ ಸರ್.
ಪಿಟಿಷನ್ ಕೊಟ್ರೆ ಒಳಗೆ ತಂದು ಕೂರಿಸೋದಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ಯಾ ಸರ್ಕಾರ?
ಹಾಂ ಸರ್. ಮಾಡಿ ಎನ್ಕ್ವೈರಿ ಮಾಡ್ಬೋದಲ್ಲ ಸರ್ ನಾವು?
ಎನ್ಕ್ವೈರಿ ಮಾಡೋದಕ್ಕೆ ಒಳಗೆ ಹೆಂಗ್ ಕೂರಿಸಿದ್ರಿ?
ಹಂಗಲ್ಲ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕಂತಿದೆ ಸರ್ ಕೋರ್ಟಲ್ಲಿ.
ನಾನು ಕೇಳೋದು ಎಫ್ ಐ ಆರ್ ಆದ್ರೆ ಪ್ರೊಡ್ಯೂಸ್ ಮಾಡಬೇಕು.
ಹಾಂ ಸರ್.
ಎಫ್ ಐ ಆರ್ ಇದೆಯಾ?
ಹಂಗಲ್ಲ ಸರ್, ನಾವು
ಪಿಟಿಷನ್ ಅಲ್ಲಿ ಡಿಟೆನ್ಷನ್ ಮಾಡೋದಕ್ಕೆ ನಿಮಗೆ ಅಧಿಕಾರ ಇದೆಯಾ?
ಹಂಗಲ್ಲ ಸರ್, ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಾವು ಪ್ರೊಡ್ಯೂಸ್ ಮಾಡ್ಬೇಕು ಸರ್ ಕೋರ್ಟಿಗೆ ಸರ್.
ಯಾವಾಗ ಮಾಡ್ತೀರಿ ಎಫ್ ಐ ಆರ್ ಇದ್ರೆ?
ಹಂಗೇನಿಲ್ಲ ಸರ್, ನಾವು ಎನ್ಕ್ವೈರಿ ಮಾಡ್ಬೋದು. ಎನ್ಕ್ವೈರಿ ಮಾಡಿದ್ರೆ ಅವ್ರದ್ದೇನು ತಪ್ಪು
ಎಫ್ I R ಇಲ್ದೆ ನೀನ್ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀಯನಪ್ಪ?
ಅಲ್ಲಿ ಎಫ್ I R ಆರು ಗಂಟೆಗೆ ಮಾಡ್ತೀರ ಸರ್?
ಹಂಗಲ್ಲ ಸರ್, ಅವ್ರು
ಆರು ಗಂಟೆಗೆ ತರ್ತಿರಲ್ಲ ಅವ್ರನ್ನ.
ಏ ಇಲ್ಲಿ ಕೇಳ್ರಿ, ಇಲ್ಲಿ ಕೇಳಿ.
ಹಾಂ ಸರ್,
ಆಯ್ತು, ಯಾಕೆ ಬಿಟ್ರಿ ಈಗ? ಯಾಕೆ ಬಿಟ್ರಿ ಆಗಿದ್ರಿ ಇಲ್ಲಿಂದ?
ಅವ್ರ ಪೇರೆಂಟ್ಸ್ ಬಂದು ಬಿಡಿಸ್ಕೊಂಡು ಹೋಗಿದ್ದಾರೆ ಸರ್.
ಅದಕ್ಕೆ ಒಳಗೆ ಹೆಂಗ್ ಕೂರಿಸಿದ್ರಿ ಡಿಟೆನ್ಷನ್ ಮಾಡಿ?
ಅಲ್ಲ, ಹಂಗಲ್ಲ ಸರ್, ಅವ್ರ ಪೇರೆಂಟ್ಸ್ ನಮ್ಮ ನಮ್ಮ ಸಬ್ಮಿಷನ್ ಸರ್.
ಡಿಟೆನ್ಷನ್ ಹೆಂಗ್ ಮಾಡ್ತೀರಿ ನೀವು ಎನ್ಕ್ವೈರಿಗೆ ತಂದವ್ರಿಗೆ?
ನಿಮಗೆ ಅಧಿಕಾರ ಇದೆ ಏನ್ರಿ ಎನ್ಕ್ವೈರಿ ಮಾಡಕ್ ತಂದವ್ರಿಗೆ?
ಹಾಂ ಸರ್. ನಾವು ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಮಾಡ್ಬೋದು ಸರ್ ನಾವು.
ಅವನ ಒಳಗ್ ಕೂರ್ಸೋದಕ್ಕೆ ನಿನಗೆ ಅಧಿಕಾರ ಇದೆಯಾ? ಆರು ಗಂಟೆಯಿಂದ ಎನ್ಕ್ವೈರಿ ಕರೆಸಬಹುದು.
ಹಾಂ ಸರ್.
ಎನ್ಕ್ವೈರಿ ಕರೆಸಿದಾಗ ಸ್ವತಂತ್ರ ಆತ, ಎನ್ಕ್ವೈರಿಗೆ ಬಾ ಅಂತ ಹೇಳಬೇಕು.
ಹಾಂ ಸರ್. ಹಾಂ ಸರ್.
ಎನ್ಕ್ವೈರಿಗೆ ತರ್ತೀನಿ ಅಂತ ಹೇಳಿ ಪೊಲೀಸರ ಮೂಲಕ ತಂದು ಒಳಗ್ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇದೆಯಾ? ಎನ್ಕ್ವೈರಿಗೆ ತಂದ್ರೆ ಅಧಿಕಾರ ಇದೆಯಾ?
ಎನ್ಕ್ವೈರಿ ಮಾಡ್ಬೋದು ಸರ್ ನಾವು. ಎನ್ಕ್ವೈರಿ ಮಾಡ್ಬೋದು ನಾವು.
ಎನ್ಕ್ವೈರಿ ಮಾಡಬಹುದಪ್ಪ, ಅದನ್ನ ಯಾರು ಬೇಡ ಅಂತಾರೆ?
ಹಾಂ ಸರ್.
ಎನ್ಕ್ವೈರಿಗೆ ತಂದವನಿಗೆ ಡಿಟೆನ್ಷನ್ ಮಾಡೋದಕ್ಕೆ ನಿಮ್ಗೆ ಅಧಿಕಾರ ಇದೆಯಾ?
ನಾವೇನು ಅರೆಸ್ಟ್ ಮಾಡಲಿಲ್ಲ ಸರ್ ಅವನಿಗೆ. ನಾವು ಸೆಲ್
ಏ, ಇವನು ಒಪ್ಕೊಳ್ತಾ ಇದಾರೆ ಇನ್ಸ್ಪೆಕ್ಟರ್, ಕೂರ್ಸಿದ್ದು ನಾವು ಹೌದು ಅಂತೇಳಿ ಒಪ್ಕೊಳ್ತಾ ಇದ್ದಾರೆ. ನೀವು ಒಪ್ಕೊಂಡಿರ್ತಾನೆ?
ನಾವು ವಿಚಾರಣೆ ಹಂಗ ಸರ್, ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ಸರ್.
ವಿಚಾರಣೆಗೆ ಒಳಗ್ ಕೂರ್ಸಿದ್ರ ನೀವು?
ಹಾಂ ಸರ್.
ವಿಚಾರಣೆಗೆ ಒಳಗ್ ಕೂರ್ಸಿದ್ರ ನೀವು? ಹೌದಾ?
ಸರ್, ವಿಚಾರಣೆ ಕರ್ಕೊಂಡ್ ಬಂದೀವಿ
ತಡ್ರಿ
ವಿಚಾರಣೆ ಮಾಡ್ಬೋದು
ಸರ್, ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ತಡ್ರಿ ತಡ್ರಿ, ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು.
ಸರ್.
ನೀವು ಒಳಗ್ ಕೂರ್ಸಿದ್ ಹೌದಾ?
ಒಳಗೂ ನಾವು ಇಲ್ಲೇನು ಸೆಲ್ ಹಾಕಿಲ್ಲ, ಏನಿಲ್ಲ ಸರ್. ನಾವು
ಇದರ ಮೇಲೆ ಡಿಜಿ ಕ್ರಮ ತಗೊಳ್ಬೇಕು. ಇವನೇ ಒಪ್ಕೊಂಡಿದ್ದಾನೆ, ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರ್ಸಿದೀವಿ ಅಂತೇಳಿ. ಕಾನೂನು ಇದೆಯಾ? ಎನ್ಕ್ವೈರಿ ಮಾಡಕ್ ತಂದವ್ರನ್ನ ಒಳಗ್ ಕೂರ್ಸೋದಕ್ಕೆ ಕಾನೂನು ಇದೆಯಾ? Take very serious action against the police officer who is responsible.
ನಾವು
ನಾನು ಡಿಜಿಗೆ ಎಸ್ ಪಿಗೆ ಒತ್ತಾಯ ಮಾಡ್ತಾನೆ, ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ. ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ, ನಾವು ಎನ್ಕ್ವೈರಿಗೆ ತಂದ್ರು ಒಳಗ್ ಕೂರಿಸ್ತೀವಿ ಅಂತ. ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು? ನಿಮಗೆ ಅಧಿಕಾರ ಇಲ್ಲ, ತಿಳ್ಕೊಳ್ಳಿ. ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಎನ್ಕ್ವೈರಿಗೆ ತಂದಾಗ ಒಳಗೆ ಕೂರಿಸೋದಕ್ಕೆ ಅಧಿಕಾರ ಇಲ್ಲ. ಎನ್ಕ್ವೈರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಇದೆಲ್ಲ.
ಸರ್ ಒಂದು ಸರ್ ಹಾಂ ಸರ್, ಈಗ ನಾವು ಕಷ್ಟ ಸರ್, ಒಂದು ಸಬ್ಮಿಷನ್ ಸರ್.
ಎನ್ಕ್ವೈರಿಗೆ ಬಿಡಬೇಕು ಅಂದ್ರೆ ನೀವು ನಿಮ್ಮ ಕಸ್ಟಡಿಯಲ್ಲಿ ಇದ್ನ ಎನ್ಕ್ವೈರಿಗೆ ಬಿಡಕ್ ಮುಂಚೆ?
ಹಿಂದೊಮ್ಮೆ
ಹಂಗಲ್ಲ ಸರ್,
ಏ ತಡಿಯಪ್ಪ,
ಸರ್ ಒಂದು
ಕಳಿಸ್ಕೊಡ್ಬೇಕಂತ ಹೇಳಿ ಸರ್,
ಏ ರವಿಚಂದ್ರ, ಏ
ಹಾಂ ಸರ್.
ಕಳಿಸ್ಕೊಡ್ಲಿಕ್ಕೆ ಸರ್.
ಕಳಿಸ್ಕೊಡ್ಲಿಕ್ಕೆ ಅಂದ್ರೆ ನಿಮ್ ನಿಮ್ ಕಸ್ಟಡಿ ತಗೊಂಡ್ರಿ ಅಂತನಾ?
ವಿಚಾರಣೆಗೆ ಅಲ್ಲ ಸರ್, ಸರ್ ವಿಚಾರಣೆ ಕರ್ಕೊಂಡ್ ಬಂದಿದ್ದೀವಿ
ಆಯ್ತು, ಇದೇ ಪ್ಲೀಡ್ ಗಿಲ್ಟಿ.
ಸರ್, ಒಂದು ಸಬ್ಮಿಷನ್ ಸರ್.
ಪ್ಲೀಡ್ ಏ ತಡ್ರಿ, ನಮ್ಮ ತಡಿಯಪ್ಪ,
ನಾವು, ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ಹಿಂದೂ ಈ ರೀತಿ ಮಾಡಿದ್ದ ಸರ್ ಅವನು.
ತಡಿಯೋ.
ಹಿಂದೂ ಕುಡಿದು ಗಲಾಟೆ ಮಾಡಿದ್ದ ನಮ್ಮ ಹತ್ರ.
ಪ್ಲೀಡ್ ಪ್ಲೀಡ್ ಗಿಲ್ಟಿ ಇವ್ರದೇ, ಅವ್ರ ಮನೆಯವ್ರು ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ ಪಿಟಿಷನ್ ಎಫ್ ಐ ಆರ್ ಇಲ್ಲದೆ ಇವರು ಒಳಗ್ ಕೂರಿಸಿದ್ದಾರೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಸೊ ಸೊ ಎಸ್ ಪಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು.
ನಾವು ವಿಚಾರ ವಿಚಾರಣೆಗೆ ವಿಚಾರಣೆ ಮಾಡಿದ್ವಿ ನಾವು ಸರ್. ನಾವು
ಆಮೇಲೆ ಇಲ್ಲಿಂದ ಬೇರೆಯವ್ರ ಮನೆಗೆ ಹೋಗಿ ಭೇಟಿಯಾಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದ್ದಾರೆ.
ಯಾರಿಗೆ
ನಾವು ತಪ್ಪು ಮಾಡಿದಕ್ಕೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟೇ ಸರ್ ನಾವು.
ತಪ್ಪು ನೀನೇ ಹೆಂಗೆ ಕನ್ಕ್ಲೂಷನ್ ಬರ್ತೀಯಪ್ಪ? ಎನ್
ಹಾಂ ಸರ್.
ಹಂಗಲ್ಲ ಸರ್,
ನಿಯಮ ಉಲ್ಲಂಘನೆ ಮಾಡೋದಕ್ಕೆ ನಿಮಗೆ ಅಧಿಕ ಅದು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ ನಾನು.
ನೇ ನಿಯಮಗಳಿದಾವೆ ಸರ್, ನಿಯಮಗಳಿದಾವೆ. ಇಲ್ಲ ಸರ್, ಉಲ್ಲಂಘನೆ ಆಗಿಲ್ಲ ಸರ್ ನಮ್ಮ ಕಡೆಯಿಂದ ಯಾವುದು ಉಲ್ಲಂಘನೆ
ಯಾವುದು ಒಳಗ್ ಕೂರ್ಸಿದ್ರಲ್ಲ, ಅವ್ರನ್ನ ತಂದು ಕೂರ್ಸಿದ್ರಲ್ಲ, ಅದು ಉಲ್ಲಂಘನೆ.
ಈಗ ತಾವುಗಳು ಸರ್, ಹಾಂ ಸರ್,
ಯಾವುದು ಉಲ್ಲಂಘನೆ ಇಲ್ಲ ಸರ್.
ಅದು ಉಲ್ಲಂಘನೆ ಮಾಡಿದೀರಿ, ಇನ್ನು ಮುಂದೆ ಮಾಡಬಾರ್ದು ಅಂತೇಳಿ ಹೇಳೋದು.
ನಾವು ನೀವು ಟ್ವೆಂಟಿ ಫೋರ್ ಅವರ್ಸ್ ನಾವು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ನಮ್ದು ಉಲ್ಲಂಘನೆ ಆಗಲ್ಲ ಸರ್.
ಹೇಳಿದ್ದು ತಲೆಗೆ ಹೋಗ್ತಾ ಇದೆಯಾ? ಎಫ್ ಐ ಆರ್ ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಪಾ. ಪಿಟಿಷನ್ಗೆ ತಂದಾಗ
ಅಲ್ಲ ಸರ್, ಒಂದು ಒಂದು ಸರ್.
ಆ ಥರ ಅಲ್ಲ ಸರ್.
ಏ ತಿಳ್ಕೊ, ಇಲ್ಲಿ ಯೂನಿಫಾರ್ಮ್ ಹಾಕೊಂಡಿದ್ದೀರಿ.
ಹಾಂ ಸರ್.
ಪಿಟಿಷನ್ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ನಿಮಗ್ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಟ್ರೈನಿಂಗಿಗೆ ಹೋಗಿ, ಕೆಪಿಎಗೆ ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ.
ಹಾಂ,
ಎನ್ಕ್ವೈರಿಗೆ ತಂದಾಗ ಡಿಟೆನ್ಷನ್ ಮಾಡಿದ್ದು ತಪ್ಪು. ಅದನ್ನ ರವಿ ಠಕ್ಕಣ್ಣವರಿಗೆ ಮಾಡಿದ್ದೀರಿ ಮಾಡಿದ್ದೀರಿ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ
ನಾವೇನು ಡಿಟೆನ್ಷನ್ ಮಾಡಿಲ್ಲ ಸರ್, ನಾವು ಡಿಟೆನ್ಷನ್ ಮಾಡಿಲ್ಲ ಸರ್, ಮಾಡಿಲ್ಲ ಸರ್, ಮಾಡಿಲ್ಲ. ಕ್ಯಾಮ್ರಾ ಚೆಕ್ ಮಾಡ್ತೀವಿ ಸರ್, ಕ್ಯಾಮ್ರಾ ಚೆಕ್ ಎಸ್ ಪಿ ಆಫೀಸಲ್ಲಿ ಸಿಗ್ಬೇಕು.
ಜನತೆಯ ಪರವಾಗಿ ಕೆಲಸ ಮಾಡಬೇಕು ಅಷ್ಟೇ ನಾನು ಹೇಳೋದು.
ಏ ಹಂಡ್ರೆಡ್ ಪರ್ಸೆಂಟ್ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್.
ಇನ್ನೊಬ್ಬರ ಏಜೆಂಟ್ ಆಗಿ ಕೆಲಸ ಮಾಡಬಾರ್ದು.
ಏ ಇಲ್ಲ ಇಲ್ಲ ಸರ್, ಹಂಗೆ ಹಂಗೇನು ಮಾಡೋಲ್ಲ, ಹಂಗೇನು ಮಾಡೋಲ್ಲ ಸರ್.
ಈ ರಾಜು ಅನ್ನ ಯಾರ ಒಬ್ಬರಿಗೆ ನಮ್ಮ ಕಾರ್ಯಕರ್ತರ ಮೇಲೆ ಇದಾಯ್ತು ಅಂದ್ರೆ ಹಿಂಗೆ ಬರ್ಬೇಕು ನೀವು. ನಾನು ಬೆಂಗಳೂರಲ್ಲಿದ್ದೆ ಅಂದ್ರೆ ನಾನು ಅಲ್ಲಿ ಡಿ ಜಿ ಆಫೀಸಿಗೆ ಹೋಗ್ತೀನಿ, ನೀವಿಲ್ಲಿ ಬಂದ್ ನಿಲ್ಬೇಕು. ಇವರೆಲ್ಲ ಇರುವಂತದ್ದು ನಮ್ಮ ರಕ್ಷಣೆ ಮಾಡ್ಲಿಕ್ಕೆ. ಇವರಿಗೆ ಹೆದರಿ, ಪೊಲೀಸರಿಗೆ ಹೆದರಿ ಇರಬೇಕಾದ ಅವಶ್ಯಕತೆ ಇಲ್ಲ, ಕಾನೂನಿಗೆ ಹೆದರಬೇಕು. ನಮ್ಮ ಕಾರ್ಯಕರ್ತರು ಒಂದೂ ತಪ್ಪು ಮಾಡ್ತಕ್ಕದ್ದಲ್ಲ. ಕಾನೂನಿಗೆ ನಾವು ಗೌರವ ಕೊಡಬೇಕು. ಇವರು ಅಧಿಕಾರ ದುರ್ಬಳಕೆ ಮಾಡ್ಕೊಂಡ್ರು ಅಂದ್ರೆ ಇವ್ರ ಕಿವಿನೂ ಹಿಡಿದು ಹೇಳಬೇಕು. ನಿಮಗೆ ಜನತೆಯ ತೆರಿಗೆಯಿಂದ ಪೇಮೆಂಟ್ ಕೊಡ್ತೀವಿ, ವೇತನ ಕೊಡ್ತೀವಿ, ನಿನಗೆ ಕಾನೂನು ಚೌಕಟ್ಟು ಬರೆದು ಕೊಟ್ಟಿದ್ದೀವಿ. ಚೌಕಟ್ಟು ಉಲ್ಲಂಘನೆ ಮಾಡಿದ್ರೆ ನಿನ್ನ ವಿರುದ್ಧನೂ ನಾವು ಒತ್ತಾಯ ಮಾಡ್ತೀವಿ ಅನ್ನೋದು ನಿಮಗೆ ಗೊತ್ತಿರಲಿ.
tvvikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.